ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಯಾದಗಿರಿ, ಸಾರ್ವಜನಿಕ ಆಸ್ಪತ್ರೆ, ತಾಲೂಕಾ ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಸುರಪುರ ಹಾಗೂ ಲಯನ್ಸ್ ಕ್ಲಬ್ ಸುರಪುರ ಮತ್ತು ಶ್ರೀ ವಿವೇಕಾನಂದ ಸೇವಾಶ್ರಮ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನುರಿತ ವೈದ್ಯರ ತಂಡದಿಂದ ಸುರಪುರ ತಾಲೂಕು ಆಸ್ಪತ್ರೆಯಲ್ಲಿ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಆಯೋಜಿಸಲಾಗಿದೆ. ದಿನಾಂಕ ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನ ಸುರಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಳರೋಗಿಗಳಿಗೆ ಊಟ ಮತ್ತು ಶಸ್ತ್ರಚಿಕಿತ್ಸೆಯ ಔಷಧಿಗಳನ್ನು ಉಚಿತವಾಗಿ ಕೊಡಲಾಗುತ್ತದೆ ಎಂದು ಸುರಪುರ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಡಾಕ್ಟರ್ ವೆಂಕಟಪ್ಪ ನಾಯಕ್, ತಾಲೂಕು ಆರೋಗ್ಯಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ವಿಶ್ವಕರ್ಮ ಆ, ಸಮಾಜ ಸದಸ್ಯರು ಅವರೆಲ್ಲರೂ ಕೂಡಿ ಈ ಊಟದ ವ್ಯವಸ್ಥೆಯನ್ನು ಪೇಷಂಟ್ಸ್ಗೆ, ಸಾರ್ವಜನಿಕರಿಗೆ, ಡಾಕ್ಟರ್ಸ್ಗೆ, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ತಾಳಿಕೋಟೆ, W H O surveyor of medical officer ಹಾಗೂ Lions Club general secretary Pankaj Kumar Joshi, Siddalingaiah Swamiji ಅವರು ಉಪಸ್ಥಿತರಿದ್ದರು.
ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಏನೋ ನೋಡಲಿಲ್ಲ.
ವರದಿ ಅಬ್ಬಾಸ್ ಅಲಿ ಹಾವೇರಿ, ಹಂಸ ಟಿವಿ ಉಪಸಂಪಾದಕರು.
Anil Talikote sir, World Health Organization ವತಿಯಿಂದ ಸರ್ವೆಲೆನ್ಸ್ ಮೆಡಿಕಲ್ ಆಫೀಸರ್, ಅವರು ಕೂಡ ಈ ಒಂದು ಆ, ಸಭೆಗೆ ಒಂದು ಬಂದಿದ್ದಾರೆ. ಅದೇ ರೀತಿ ನಮ್ಮ ಲಯನ್ಸ್ ಕ್ಲಬ್ನ ಪಂಕಜ್ ಜೋಶಿ ಅವರಾದಂಥ ಜನರಲ್ ಸೆಕ್ರೆಟರಿ, ಅದೇ ರೀತಿಯಾಗಿ ನಮ್ಮ ಸಿದ್ಧಲಿಂಗಯ್ಯ ಸ್ವಾಮೀಜಿ, ಟ್ರೆಸರರ್, ಲಯನ್ಸ್ ಕ್ಲಬ್. ಇವತ್ತು ಆ, ತಮ್ಮೆಲ್ಲರ ಒಂದು ಸಮಯ ನಾನು ತಗೊಳ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿ ಕರೆಯುವ ಕಾರಣ ಏನಂದರೆ, ಈ ಹದಿನಾಲ್ಕು ತಾರೀಕಿಗೆ ಮತ್ತು ಹದಿನೈದು ತಾರೀಕಿಗೆ ಈ ತಿಂಗಳು ಫೆಬ್ರವರಿ ಫೋರ್ಟೀನ್ತ್ ಆ್ಯಂಡ್ ಫಿಫ್ಟೀನ್ ನಾವೊಂದು ಮೆಗಾ I camp ಶಸ್ತ್ರಚಿಕಿತ್ಸೆ ನಾವು ಮಾಡ್ತಾ ಇದ್ದೀವಿ. ಅದು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಯಾದಗಿರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯಾದಗಿರಿ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಯಾದಗಿರಿ, ಸಾರ್ವಜನಿಕ ಆಸ್ಪತ್ರೆ ಸುರಪುರ, ತಾಲೂಕು ಆರೋಗ್ಯ ಕ- ಅಧಿಕಾರಿಗಳು ಕಾರ್ಯಾಲಯ ಸುರಪುರ ಹಾಗೂ ಲಯನ್ಸ್ ಕ್ಲಬ್ ಸುರಪುರ, ಇವರೆಲ್ಲ ಒಂದು ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರಿನಿಂದ ನುರಿತ ವೈದ್ಯರು, ಶ್ರೀ ವಿವೇಕಾನಂದ ಸೇವಾಶ್ರಮ, ಶ್ರೀ ವಿವೇಕಾನಂದ ಸೇವಾಶ್ರಮದಿಂದ ನುರಿತ ವೈದ್ಯರು ಅವರು ಮತ್ತು ತಂಡ ಈ ಕಣ್ಣಿನ ಒಂದು ಪೊರೆ ಏನು ಆ, ಸಾರ್ವಜನಿಕರಿಗೆ ಐವತ್ತು ವಯಸ್ಸು ಮೇಲ್ಪಟ್ಟು ಕಾಣ್ತದೆ. ಸೊ ಅಂಥ ಒಂದು ಉಚಿತವಾಗಿ ಸರ್ಕಾರ ವತಿಯಿಂದ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನಾವು ಹಮ್ಮಿಕೊಂಡಿದ್ದೇವೆ. ಅದು ಫೆಬ್ರವರಿ ಹದಿನಾಲ್ಕು ಮತ್ತು ಹದಿನೈದು ತಾರೀಕಿಗೆ. ಸೊ ದಯವಿಟ್ಟು ನಮ್ಮ ಸುರಪುರ ಮತ್ತು ಹುಣಸಗಿ ತಾಲೂಕ ಎಲ್ಲ ಸಾರ್ವಜನಿಕರು ಇದು ಒಂದು ಸದುಪಯೋಗ ಆ, ಮಾಡ್ಕೊಳ್ಬೇಕು. ಯಾಕಂದರೆ ಇದು ಆರು ತಿಂಗಳಿಗೊಮ್ಮೆ ಆಗಲಿ, ವರ್ಷಕ್ಕೊಮ್ಮೆ ಆಗಲಿ ಈ ಕ್ಯಾಂಪ್ ನಾವು ಮಾಡ್ತೀವಿ. ಸದುಪಯೋಗ ಪಡ್ಕೋಬೇಕು. ಹೊರಗಡೆ ಒಂದು ಕಣ್ಣಿನ ಒಂದು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿದ್ರೆ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಬಡ ಜನರಿಗೆ ಭಾಳ ಕಷ್ಟ ಆಗ್ತದೆ. ಸೊ ಬರುವಾಗ ಆಪ್ರೇಷನ್ ಯಾರಿಗೆ ಆ, ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ, ಯಾರು ವೈದ್ಯರು ಹೇಳಿರ್ತಾರೆ, ಅಂಥವ್ರು ಸ್ವಲ್ಪ ಬಿ ಪಿ ಎಲ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು ಕಂಪಲ್ಸರಿ. ಸೊ ಆಲ್ರೆಡಿ ನಮ್ಮ ಆರೋಗ್ಯ ಇಲಾಖೆ Village Blindness Register Book, V B R register book, ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಆ ರಿಜಿಸ್ಟರ್ ಬುಕ್ಕನ್ನು ಅಪ್ಡೇಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಆ, ಈ ಒಂದು ಶಸ್ತ್ರಚಿಕಿತ್ಸೆಗೆ ಯಾರಿಗೆ ನಾವು ಮಾಡಬೇಕು, ಆ ಒಂದು ಸೌಲಭ್ಯ ಕೊಡಬೇಕು, ಆಲ್ರೆಡಿ ಹೆಸರುಗಳು ಇದ್ದಾವೆ. ಇದು ಬಿಟ್ಟನು ಕೂಡ ತಮ್ಮ ಮಾಧ್ಯಮ ಮತ್ತು ಪತ್ರ.